ಏನು ಮೇಡಮ್?
ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಗುಡ್ ಮಾರ್ನಿಂಗ್, ಶುಭ ಮುಂಜಾನೆ. ಇವತ್ತೊಂದು ಗುಡ್ ನ್ಯೂಸ್ ಜೊತೆ ನಿಮ್ಮ ಜೊತೆ ಬಂದಿದ್ದೀನಿ ಸ್ನೇಹಿತರೆ. ಏನಪ್ಪ ಈ ಗುಡ್ ನ್ಯೂಸ್ ಅಂತ ನೀವೆಲ್ಲ ಯೋಚನೆ ಮಾಡ್ತಾ ಇರ್ಬೋದು. ಸೊ ಇನ್ನೇನು ಹಬ್ಬ ಹತ್ರ ಬಂತು, ಸೊ ಅದಕ್ಕೋಸ್ಕರ ಸೇಲನ್ನು ಅನೌನ್ಸ್ ಮಾಡಿದ್ದೀನಿ. ದೀಸಾ ಫ್ಯಾಷನಲ್ಲಿ ಇದುವರೆಗೂ ನಾವು ಯಾವತ್ತೂ ಇಷ್ಟು ದೊಡ್ಡ ಸೇಲನ್ನು ಅನೌನ್ಸ್ ಮಾಡಿರಲಿಲ್ಲ, ಅದು ಇಷ್ಟು ಡಿಸ್ಕೌಂಟ್, ಹ್ಯೂಜ್ ಡಿಸ್ಕೌಂಟ್ ಜೊತೆಗೆ. ಇದು ಪ್ರಪ್ರಥಮ ಬಾರಿಗೆ ನಾವು ಈ ಸೇಲನ್ನು ಆರ್ಗನೈಸ್ ಮಾಡ್ತಾ ಇರೋದು. ಡೇಟ್ ಬಂದು ಹದಿನೈದು, ಹದಿನಾರು, ಹದಿನೇಳು, ಶನಿವಾರ, ಭಾನುವಾರ, ಸೋಮವಾರ, ಆಯಿತಾ? ಮಾರ್ಚ್ ಟ್ವೆಂಟಿ ಟ್ವೆಂಟಿ ಫೈವಲ್ಲಿ ಈ ಸೇಲನ್ನು ಅರು ಅನೌನ್ಸ್ ಮಾಡ್ತಾ ಇದ್ದೀವಿ. ಎಲ್ಲಪ್ಪ ಜಾಗ ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ? ಎಸ್, ನಮ್ಮ ಅಂಗಡಿ ಇಲ್ಲೇ ಸ್ನೇಹಿತರೆ. ನಮ್ಮ ಅಂಗಡಿ ಎದುರುಗಡೆನೆ ನಾವು ಶಾಮಿಯನ್ನೆಲ್ಲ ಹಾಕಿಸಿ ಮಾಡ್ತಾ ಇದ್ದೀವಿ. ನಮ್ಮ ಅಂಗಡಿ ಬಂದು ಕೆಂಗೇರಿ ಉಪನಗರ ಸೊಸೈಟಿ ಸ್ಟಾಪ್ ಅಂತ ಹೇಳ್ತೀವಿ. ಕಬೀರ್ ಮಠ ಆಪೋಸಿಟೇ ಬರುತ್ತೆ. I C I C bank ಹಾಗೂ ಗುರು ಸಾಯಿ ಕಾಲೇಜ್ ಇದೆಯಲ್ಲ, ಅದ್ರ ಬ್ಯಾಕ್ ಸೈಡ್ ಬಿಲ್ಡಿಂಗ್ಗೆ. ಸೊ ಗೊತ್ತಾಗ್ಲಿಲ್ಲ ಅಂದರೆ ಲೊಕೇಶನನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿಕೊಂಡು ಈಸಿಯಾಗಿ ಬರಬಹುದು. ಸೊ ಹೊರಗಡೆ ಎಲ್ಲ ಆದರೆ ನಮಗೂ ರಿಸ್ಕ್ ಆಗುತ್ತೆ, ತೊಗೊಂಡು ಹೋಗ್ಬೇಕು, ತೊಗೊಂಬರ್ಬೇಕು. ಹಾಗೆ ಎಲ್ಲರಿಗೂ ಕನ್ವೀನಿಯೆಂಟ್ ಆಗಲಿ ಅಂತ ಹೇಳ್ಬಿಟ್ಟು ಇಲ್ಲಿ ಅರೇಂಜ್ ಮಾಡಿದ್ದೀವಿ. ಸೊ ಸೇಲ್ ಬಂದು ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಹದಿನೈದು, ಹದಿನಾರು, ಹದಿನೇಳುವರೆಗೂ ನಿಮಗೆ ಸೇಲ್ ಇರುತ್ತೆ. ಸೊ ಆನ್ ಹ್ಯೂಜ್ ಡಿಮ್ಯಾಂಡು ಈ ಸೇಲನ್ನು ಆರ್ಗನೈಸ್ ಮಾಡಿರೋದು. ಹೈ ಹೈಯೆಸ್ಟ್ ಅಂದರೆ ಇದೇ ಮೊದಲನೇ ಬಾರಿಗೆ ನಾವು ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟನ್ನು ಅನೌನ್ಸ್ ಮಾಡಿರೋದು. ಸೊ ಬೇಗ ಬನ್ನಿ. ಒಳ್ಳೊಳ್ಳೆ ಸೀರೆಗಳು ನಿಮಗೆ ತುಂಬ ಕಡಿಮೆ ರೀಸನೇಬಲ್ ಪ್ರೈಸಲ್ಲಿ ಸಿಗುತ್ತೆ. ನೀವು ಊಹೆ ಕೂಡ ಮಾಡಿರಲ್ಲ ಇಷ್ಟು ಕಡಿಮೆಗೆ ಸಿಗುತ್ತಾ ಅಂತ, ಆ ಥರ ಪ್ರೈಸಲ್ಲಿ ಸಿಗುತ್ತೆ. ಬಟ್ ಈ ಸೇಲನ್ನು ನೀವು ಮಿಸ್ ಮಾಡ್ಕೋಬೇಡಿ, ಆಯಿತಾ? Thank you.